Guys, ಇವತ್ತಿನ ಅಡುಗೆ ಗೈಸ್, ನಮ್ಮಮ್ಮ ಈಗ ನಾಟಿ ಕೋಳಿ ಮಾಡ್ತಿಲ್ಲ, ನಾಟಿ ಕೋಳಿ ಸಾಂಬಾರು ಮಾಡ್ತಾರೆ. ನಮ್ಮಪ್ಪ ಈಗ ಹೋಗಿ ನಾಟಿ ಕೋಳಿ ತಗೊಬಿಟ್ಟಿ ಬಂದ್ರು. ಸದ್ಯ ನಮ್ಮಪ್ಪ ಮಟನ್ ತಗೊಬರೋಣ ಅಂತ ಹೋಗಿದ್ರು, ಮಟನ್ ಸಿಗ್ದಲೇ ನಾಟಿ ಕೋಳಿ ತಗೊಂಡ್ ಬಂದವ್ರೆ. ಅದು ಒಳ್ಳೆ ಸುದ್ದಿಯ ವಿಚಾರ, ಏನಕ್ಕಂದ್ರೆ ಮಟನ್ ಅಷ್ಟಕ್ಕಷ್ಟೇ. ಅಂದ್ರೆ ನಮ್ಮಪ್ಪ ತಿಂತಾರೆ ಇಷ್ಟಪಟ್ಟು, ಬಟ್ ನನಗೆ ಏನಪ್ಪ.
ಇಲ್ಲ ಮಗನೇ, ಅಲ್ಲಿ ಒಂದು ಅಂಗಡಿಲಿ ನಾಟಿ ಮರಿ ಕುಯ್ತಾರೆ, ಹಂಗಾಗಿ ಅಲ್ಲಿ ಮಟನ್ ತಂದು ತರಕ್ಕೆ ಇಷ್ಟಪಡ್ತೀನಿ.
ಹಾ. ಹ್ಮ್
ಅಲ್ಲ ಅಂದ್ರೆ ಬೇರೆ ಕಡೆ ತರಕ್ಕೆ ನನಗೂ ಮನ್ಸು ಬರಲ್ಲ. ಹ್ಞೂ.
ಹ್ಮ್ ಮತ್ ಲಾಸ್ಟ್ ಟೈಮ್ ತರ್ಸಿದ್ರಿ ನನ್ನ ಕೈಲೇ ಬೇರೆ.
ಹಾಂ, ನಾನು ತರಿಸಿದ್ದು, ಪಪ್ಪ ಅಲ್ಲ, ನಾನೇ ತಗೊಂಬ ಅಂತ ಹೇಳಿದ್ದು.
ಓ.
ಅಲ್ಲ, ಅಲ್ಲೂ ಚೆನ್ನಾಗಿರುತ್ತೆ. ಅವನೊಂದು ಸ್ವಲ್ಪ ಅಹಂಕಾರ ಜಾಸ್ತಿ ಅವನಿಗೆ, ಸಖತ್ ಅಹಂಕಾರ ಅವ್ನಿಗೆ ಅಲ್ವಾ?
ಹಾ, ಅಹಂಕಾರ. ಕ್ಲೀನಾಗಿ ರೆಸ್ಪಾನ್ಸು ಮಾಡಲ್ಲ.
ಮಾಡಲ್ಲ.
ಲಾಸ್ಟ್ ಟೈಮ್ ನೋಡೋರಲ್ಲ, ಬರೀ ಚರ್ಬಿನೇ ಹಾಕೊಟ್ಟಿದ್ದ.
ಹ್ಞೂ.
ಈಗ ಏನಮ್ಮ ಮಾಡ್ತಿದ್ಯಾ?
ಈರುಳ್ಳಿ ಈರುಳ್ಳಿ ಖಾರ ಹಾಕ್ತಿದ್ದೀನಿ.
ಈರುಳ್ಳಿ ಖಾರ, ಬರೀ ಈರುಳ್ಳಿ ಖಾರನ ಅದು?
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ.
ಮತ್ತೆ ಹಂಗೆ ಹೇಳು ಮತ್ತೆ ಕ್ಲೀನಾಗಿ.
ಗೊತ್ತಿರುತ್ತೆ ಅಡುಗೆ ಮಾಡೋರ್ಗೆ.
ಆಗ್ಲಿ, ಈಗ ಹೊಸ್ದಾಗಿ ಈಗ ನಂತರ ಈಗ ಬ್ಯಾ ಬ್ಯಾಚುಲರ್ಸ್ ಏನಾರು ರೂಮ್ ಮಾಡ್ಕೊಂಡಿರ್ತಾರೆ, ಈಗ ಅವರು ನಾಟಿ ಕೋಳಿ ತಗೊಂಡ್ ಬಂದ್ರು, ಅವಾಗ ಏನಪ್ಪ ಮಾಡ್ತೀಯ?
ಅಡುಗೆ ಮಾಡೋರ್ನ ಜೊತೆಲಿಟ್ರೆ ಆಯ್ತು,
ಎಲ್ರಿಗೂ ಅಂತ ಯೋಗ ಇರ್ಬೇಕಲ್ಲಮ್ಮ.
ಸಿಗುತ್ತೆ ಬಿಡು. ಇಲ್ಲ ಇದಾನಲ್ಲ ಲವ.
ಲವ ಇದ್ರೆ ಲಾವಣ್ಯ ಬೇಕಲ್ವಾ ಮೇಯ್ನು. ಸರಿ, ಈಗ ಇದು ಆಗ್ತಿ, ಈಗ ಎಷ್ಟೊತ್ತಿರ್ಬೇಕು?
ಇದು ಮಳ್ಳಾದ್ಮೇಲೆ ಚಿಕನ್ ಹಾಕೋದು.
ಹ್ಞೂ ಡೈರೆಕ್ಟು ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ ಅಲ್ಲ, ಆಮೇಲೆ ಉಪ್ಪಾಕಿ ಒಂದು ಸ್ವಲ್ಪ ಮುಚ್ಚಬೇಕು.
ಹ್ಞೂ
ಮುಚ್ಚಾದ್ಮೇಲೆ ಬೇರೆ ಖಾರ ರೆಡಿ ಮಾಡಿಬಿಟ್ಟು ಹಾಕ್ಬೇಕು. ಖಾರ ಪುಡಿ.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮ ಖಾರ ಎಲ್ಲ ಹಿಂಗೆ ರೆಡಿ ಮಾಡ್ಕೊಂಡು ಇಟ್ಟವ್ರೆ. ಇದಕ್ಕೇನೇನು ಹಾಕಿದ್ಯಾ?
ಅದಕ್ಕೆ ಟೊಮೊಟೊ ಒಂದು, ನಾಲ್ಕು ನಾಲ್ಕು ಸ್ಪೂನು ಖಾರ ಹುಡಿ, ಮೂರು ಸ್ಪೂನು ಸಾಂಬಾರು ಹುಡಿ, ಸಾಂಬಾರು ಸೊಪ್ಪು, ಒಂಚೂರು ಪುದೀನ, ಅಷ್ಟು ಹಾಕಿ ಪೇಸ್ಟ್ ಮಾಡೋದು.
ಹ್ಞೂ ಅಷ್ಟೇ. ಹೆಂಗಿತ್ತು ಪಾಪ ನಾಟಿ ಕೋಳಿ ಇದು ರೇಟು ಕೆ ಜಿ?
ಕೆ ಜಿ ಮರಿ ಐನೂರ ಇಪ್ಪತ್ತು.
ಐನೂರ ಇಪ್ಪತ್ತು. ಕಡಿಮೆ ಆಗೈತಲ್ವಾ?
ಎರಡು ಇಲ್ಲ
ಅಥವಾ ಅಷ್ಟೇ ಆಯ್ತಾ?
ಐನೂರ ಐವತ್ತಿತ್ತು, ಮೂವತ್ತು ರೂಪಾಯಿ ಕಡಿಮೆ.
ಅಲ್ವಾ?
ಅಂದರೆ ಒಂದೊಂದು ಕಡೆ ಒಂದೊಂದು rate.
ಎರಡು ಸಾವಿರ ಎರಡು ಕೆ ಜಿ ಆರುನೂರು ಗ್ರಾಮ್ ಇತ್ತು.
ಎರಡು ಕೆ ಜಿ ಆರುನೂರು ಆರುನೂರು.
Soup soup chicken soup.
ಅದೇ ಸಾಂಬಾರನ್ನೇ ಹಂಗೆ ಬಟ್ಲಿಗೆ ಹಾಕಿ ಕೊಡ್ತೀಯ ಮತ್ತೆ?
ಏ ಅಲ್ಲ ಅಲ್ಲ, ಇವಾಗ ಮಾಡೋದು. ನೀರು.
ಈಗ ಸೂಪ್ ಅವೆಲ್ಲ ಮಾಡ್ಬಿಡ, ಸುಮ್ಮ ಸಾಂಬಾರು ಮಾಡಿ ನೀನು.
ಏ ಬೇಡ ಕಣವ, ಅದು ನಮ್ಗೆ ಅಭ್ಯಾಸ ಇಲ್ವಾ, ಒಂಚೂರು ಹಿಂಸೆ.
ಹ್ಞೂ ಹ್ಞೂ ಚಿಕನ್ ಸೂಪ್ ಅದುವೇ.
ಅಭ್ಯಾಸ ಇರೋ ಅದೊಂಥರ.
ಬೇಡ, ನೀನು ಸಾಂಬಾರನ್ನೇ ಸ್ವಲ್ಪ ಬಟ್ಲಿಗೆ ಹಾಕ್ಕೊಡಿ, ಚಳಿಗೂ ಚೆನ್ನಾಗಿರ್ತದೆ.
ಹ್ಞೂ,
ಈಗ ಆಲ್ರೆಡಿ ಈಗ ಹೊರಗಡೆ ಮಳೆ ಬೇರೆ ಬರ್ತೈತಾ, ಈ ಮಳೆಗೆ ಹಿಂಗೆ ಖಾರ ಖಾರ ಹಾಕಿ ತಿನ್ನೋಕ್ಕೂ ಚೆನ್ನಾಗಿರ್ತದೆ ನೋಡಿ. ಚಿಕನ್ ಹಾಕ್ತವ್ರೆ. ಗೈಸ್, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಕಲ್ಲುಪ್ಪು ಅರಳುಪ್ಪ
ಎರಡೂ ಆಗುತ್ತೆ.
ಯಾವ್ದು ಒಂದೇಳು ನೀನು?
ನಾನು ಕಲ್ಲುಪ್ಪು ಅಂತೀನಿ.
ನಾನು ಅರಳುಪ್ಪು ಅಂತೀನಿ.
ಹ್ಞೂ, ಎರಡು ಆಗುತ್ತೆ ಅಂತೀನಿ.
ಈಗ ಮಿಕ್ಸ್ ಆರಂಭಿಸಿ, ಆ ಕಡೆಯಿಂದ ಈ ಕಡೆ ಕ್ಲೀನಾಗಿ ಮಿಕ್ಸ್ ಮಾಡಮ್ಮ. ಒಳ್ಳೆ ಕಷ್ಟಪಟ್ಟು ಮಿಕ್ಸ್ ಮಾಡ್ತಿಲ್ಲ. ಇಟ್ಕೊಳ್ಳಿ ಕ್ಯಾಮ್ರಾ, ನಾನು ಮಾಡ್ಲಾ?
ಬೇಡ ಬೇಡ ಬೇಡ. ನೋಡು,
ಹೆಂಗ
ಅಪ್ಪ ಮಕ್ಕಳು ಎರಡು ಕೋಳಿ ತಿಂದಾಕ್ಬಿಡ್ತೀರ ಅಲ್ವಾ?
ಗೈಸ್, ನಿಜ ಅಡುಗೆ ಮಾಡೋದು ಸುಲಭ ಅಲ್ಲ ಗುರು, ಅದು ಅಡುಗೆ ಮಾಡೋರ್ಗೆ ಗೊತ್ತು ಅಲ್ವೇನಮ್ಮ?
ಹೌದು.
ಈ ಫ್ಯಾನು ಎ ಸಿನೋ ಏನಾರು ಇಟ್ಕೊಳಮ್ಮ ಇಲ್ಲಿ, ಹೆಂಗಮ್ಮ ಇರ್ತೀಯ ಇಲ್ಲಿ? ಯಪ್ಪ ಗುರು, ಸ್ವಲ್ಪ ಹೊತ್ತಂತೂ ನಂಗೆ ಇರಕ್ಕೆ ಆಗ್ಲಿಲ್ಲ ಗುರು, ಫುಲ್ಲು ಹಿಂಸೆ ಆಗ್ಬಿಡ್ತತ್ಲಗಿ.
ಇವಾಗ ಮಳೆ ಅಲ್ವಾ,
ಹಾ,
ಈಗ ಮಳೆ ಅಲ್ವಾ ಮಗನೇ, ಅಷ್ಟು ಚಳಿ ಆಗಲ್ಲ.
ಸೆಕೆ ಟೈಮಲ್ಲಿ ಏನಪ್ಪ ಮಾಡ್ತೀಯ?
ಅವಾಗ ಚಳಿ.
ಶೆಕೆ.
ಅವಾಗ ಇಲ್ಲಿ ಫೋನಲ್ಲಿ ಹಿಂಗೆ ಇಟ್ಕೊಂಡು ಯೂಟ್ಯೂಬಲ್ಲಿ ಫ್ಯಾನ್ ಬೀಸೋದು ವಿಡಿಯೋ ನೋಡ್ತಾರೆ.
ಈಗ ಒಂದು ಅರ್ಧ ಗಂಟೆ ಮುಚ್ಚೋಣ.
ಇವಾಗ ನಿಂಗೆ ಬ್ರೇಕ್ ಈಗ ಅರ್ಧ ಗಂಟೆ.
ಒಂದು ವಿಷಲ್ ಹೊಡೀಲಿ, ಅಷ್ಟೊತ್ತಿಗೆ ಖಾರ ಆಡಿಸ್ಕೊತೀನಿ.
ಸ್ವಲ್ಪ ಸಮಯದ ನಂತರ ಅಥವಾ ಒಂದು ವಿಷಲ್ ಆಗಿರೋ ನಂತರ ಚಿಕನ್ನು ಬೆಂದಿದೆ. ಅದಕ್ಕೆ ನಮ್ಮಮ್ಮ ಈಗ ಖಾರ ಹಾಕ್ತವ್ರೆ ಗೈಸ್. ಈಗ
ಈಗ ಇನ್ನೊಂದು ವಿಷಲ್ ಹೊಡಿಸ್ಬೇಕು, ಇನ್ನೊಂದು ಎರಡು.
ಇನ್ನೆರಡು.
ಹ್ಞೂ ಇದು ಹಾಕ್ಬಿಟ್ಟು
ಇವಾಗ ಏನೇನು ಹಾಕ್ಬೇಕು ಒಂದು ವಿಷಲ್ ಆದ್ಮೇಲೆ? ಅಂದ್ರೆ ಚಿಕನ್ ಬೇಯ್ ಬೆಂದಾದ್ಮೇಲೆ ಹಾಂ ಹಾಂ ಅಷ್ಟೇ.
ಅದೇ ಖಾರ ರುಬ್ಬಿದ್ನಲ್ಲವ, ಈ ಖಾರ ಹುಡಿ ಎಲ್ಲ, ಹಾಂ ಅದೀಗ ರುಬ್ಬ ಹಾಕೋದು ಕೊನೆಗೆ ವಿಷಲ್ ಆದಮೇಲೆ.
ಮತ್ತು ಕಾಯೆಲ್ಲ ಇಟ್ಕೊಂಡಿದ್ಯಾ ಅಲ್ಲಿ? ವಿಷಲ್ ಆದ್ಮೇಲೆ ಹಂಗಾರಿಗೆ ಬರೀ ಖಾರದ ಮಾತ್ರ ಸ್ಟೆಪ್ಪು.
ಹ್ಞೂ ಹ್ಞೂ
ನೀವು ಏನಾದರೂ ರೂಮು ಏನಾದ್ರು ಮಾಡ್ಕೊಂಡಿದ್ರೆ ತಪ್ಪರೆ ಸಪ್ರೇಟಿಂಗ್ ಏನಾದ್ರು ಇದ್ರೆ ಈ ರೆಸಿಪಿನ ಟ್ರೈ ಮಾಡಿ. ಆಮೇಲೆ ಬರೀ ನಾಟಿ ಕೋಳಿ ಸಾಂಬಾರ್ಗೆ ತಪ್ಪರೆ ನಾರ್ಮಲ್ ಚಿಕನ್ ಸಾಂಬಾರ್ಗೂ ಆಗುತ್ತಾ?
ಹ್ಞೂ ಫಾರಂ ಕೋಳಿ ಮಾಡ್ಬೋದು.
ಹೌದಾ? ಫಾರಂ ಕೋಳಿ ತಪ್ಪರೆ ನಾಟಿ ಕೋಳಿ ಸಾಂಬಾರ್ಗೆ ಟ್ರೈ ಮಾಡಿ ಗೈಸ್ ಇದನ್ನ.
ಈ ಕಡಲೆ, ಚಕ್ಕೆ, ಲವಂಗ, ಗಸಗಸೆ ಇಷ್ಟು ಹಾಕಿ ಪೇಸ್ಟ್ ಮಾಡಿ ವಿಷಲ್ ಹೊಡ್ಸಾದ್ಮೇಲೆ ಹಾಕೋದು.
ಕಾಯಿ ಕಡಲೆ, ಚಕ್ಕೆ, ಲವಂಗ, ಗಸಗಸೆ ಹೆಂಗಾಗೈತೆ ಕಲ್ಲರ್ ನೋಡಿ ಗೈಸ್. ಇಲ್ಲಿ ರೆಡ್ ರೆಡ್ ಮಿಕ್ಸ್ ಮಾಡ್ತಿ. ಇವಾಗ ಕಾಯಿ ತುರಿ ಪೇಸ್ಟ್ ಆಗ್ತಿದ್ಯಲ್ವಾ?
ಹ್ಞೂ
ಕಾಯಿ ತುರಿ ಪೇಸ್ಟಾ ಇದು?
ಹ್ಞೂ
ಇಲ್ಲಿಗೆ ಕಂಪ್ಲೀಟ್ ಅಮ್ಮ, ಇಷ್ಟೇ.
ಕಂಪ್ಲೀಟ್. ಮಳ್ಳಾದ್ಮೇಲೆ ಮುದ್ದೆ ಹಾಕೊಂಡು ಬ್ಯಾಟಿಂಗ್ ಶುರು ಮಾಡೋದೆ.
ಇವಾಗ ಹೋಗಿ ಸ್ವಲ್ಪ ಟ್ರಿಮ್ ಎಲ್ಲ ಮಾಡ್ಕೊಂಡೆ ಗುರು, ಅದಕ್ಕೆ ಈಗ ಸ್ವಲ್ಪ ಲುಕ್ ಎಲ್ಲ ಈಗ ಚೇಂಜ್ ಆಗೈತೆ. ಕಮೆಂಟ್ ಮಾಡಿ ಗೈಸ್, ಗಡ್ಡ ಮೀಸೆ ಚೆನ್ನಾಗಿ ಕಾಣಿಸಿದೆ ತಪ್ಪಿದ್ರೆ ಈ ತರ ಡೀಸೆಂಟ್ ಆಗಿ ಚೆನ್ನಾಗಿ ಕಾಣ್ತಿದ್ಯಾ ಅಂತ. ನಿಂಗೆ ಯಾವುದು?
ಎರಡು
ಎರಡು ಒಂದ್ ಹೇಳ್ಬೇಕು.
ಇದೆ ಇದೆ.
ಹಾ ಇದಾ ನಿಜ? ಗಾಡಿ ಹೋಗಿದ್ದು ಇದು ಹೋಗಿ ಬಂದಿದ್ವಲ್ಲ ಟ್ರಿಪ್ಪಿಗೆ, ಮಾನ್ಸೂನ್ ರೈಡು, ಮೊದಲನೆಯ ಮಾನ್ಸೂನ್ ರೈಡು. ಗಾಡಿ ಬೇರೆ ವಾಶ್ ಬೇರೆ ಮಾಡಿಸ್ಬೇಕು ನೋಡಿ ಇಲ್ಲಿ ಮಣ್ಣು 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 ಮಣ್ಣು. Guys welcome back to moto vlogging setup guys. ಇವಾಗ ಬನ್ನಿ, ಈಗ ಒಂದು ರೌಂಡ್ ಈಗ ಬೈಕಲ್ಲಿ ಈಗ ಹೋಗ್ಬಿಟ್ಟು ಬರೋಣ. ಮೇಯ್ನ್ ಏನಕ್ಕೆ ಅಂದ್ರೆ ಈಗ ಗಾಡಿನ ಹಂಗೆ ವಾಶ್ ಮಾಡಿಸ್ಕೊಂಡು ಬರೋಣ ಅಂತ. ಜೊತೆಗೆ ಈಗ ಎಲ್ ಎಸ್ ಟು ಹೆಲ್ಮೆಟ್ ಈಗ ಹಾಕೊಂಡಿದ್ದೀನಿ ಗೈಸ್. ಏನಕ್ಕಂದ್ರೆ ಕ್ಯಾಮ್ರಾ ಆಂಗಲ್ ಈಗ ಕರೆಕ್ಟಾಗಿ ಈಗ ಸೆಟ್ ಬೇರೆ ಮಾಡಬೇಕು, ಲಾಸ್ಟ್ ಟ್ರಿಪ್ಪಲ್ಲಿ ಆದಂಗೆ ಆಗ್ಬಾರ್ದು ಅಂತ. ಗೈಸ್ ಇವಾಗ ಕ್ಯಾಮ್ರಾ ಆಂಗಲ್ ಹೆಂಗೈತೆ ಕಮೆಂಟ್ ಮಾಡಿ ಗೈಸ್, ಇಷ್ಟಿದ್ರೆ ಪರ್ಫೆಕ್ಟಾ ಅಂತ. ಲಾಸ್ಟ್ ಬ್ಲಾಗ್ ಅಲ್ಲಿ ಸುಮಾರು ಜನ ಕೇಳ್ತಿದ್ರಿ, ಬ್ರೋ ನೀವು ರೈನ್ ಗೇರ್ ಯೂಸ್ ಮಾಡಿದ್ರಲ್ಲ ಅದು ರೈನ್ ಕೋಟು ಚೆನ್ನಾಗಿದ್ಯಾ ಹೆಂಗೆ ಅಂತ. ನಾನು ಆಕ್ಚುಲಿ ಫಸ್ಟ್ ಟೈಮ್ ಅದನ್ನ ವೇರ್ ಮಾಡಿ ಯೂಸ್ ಮಾಡಿದ್ದು, ಸೂಪರ್ ಆಗೇ ಇದೆ. ಅದರದ್ದು ಕಂಪ್ನಿ ಹೆಸರು ಸ್ಕಾಲಾ ಅಂತ. You can go for it. Late ಹೋಗಾ ಕಿತ್ನಾ? ಏಕ್ ಗಂಟೆ ಬಾದ್, ಏಕ್ ಗಂಟೆ ಬಾದ್ ಮೇ ಆವು. ಅಭಿ ಚಾರ್ ಬಜೆ ಪಾಂಚ್ ಬಜೆ ಆವು ಕ್ಯಾ? ಠೀಕ್ ಹೈ. ಇವಾಗಿನ್ನು ಕಾಲೇಜ್ ಕಡೆ ಸ್ವಲ್ಪ ಬಂದಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ಬಂದಿದ್ನಾ. ಇವಾಗ ಗೊತ್ತಾಯ್ತು ಆಕ್ಚುಲಿ ಈಗ ನಮ್ಮ ಕಾಲೇಜಲ್ಲಿ ನಾಳೆ ಬಾಯ್ಸ್ ಈಗ ಆಲ್ರೆಡಿ ಈಗ ಮತ್ತೆ ಈಗ ಟ್ರಿಪ್ಪಿಗೆ ಪ್ಲಾನ್ ಮಾಡ್ತಾರಂತೆ. ಹೋಗೋದು ಅಂತ ಪ್ಲಾನ್ ಆಯ್ತಲ್ಲ, ಅದಕ್ಕೆ ಆಮೇಲೆ ವಾಶ್ ಮಾಡ್ಸೋದು ಬೇಡ ಅಂತ ಅನ್ಕೊಂಡೆ. ಈಗ ನಾಳೆ ಹೊರಟ್ರೆ ಮತ್ತೆ ಪಕ್ಕ ಚಿತಾಲ್ ಪತಾಲ್ ಆಗಿರೋದು ಗಾಡಿ. ಗೈಸ್ ಆಕ್ಚುಲಿ ಇವಾಗ ನಾನು ರಾಘು ಶರತ್ ಈಗ ಮಾರ್ಕೆಟಿಗೆ ಬಂದಿದೀವಿ. ಏನಕ್ಕೆ ಅಂದ್ರೆ ನಮ್ಮ ರಾಘು ಏನೋ ರೈಡಿಂಗ್ ಜಾಕೆಟ್ ತಗೊಳ್ಳೋಣ ಅಂತ ಹೇಳ್ತಿದ್ದ, ಅದೇ ನಾರ್ಮಲ್ ರೈನ್ ಕೋಟು.
ನೋಡವ ರಾಘು, ಇವಾಗ ಸದ್ಯಕ್ಕೆ ತಗೊಂಡಿರೋ ಆಮೇಲೆ ಮೈಸೂರಲ್ಲಿ.
ಸೊ ಅದಕ್ಕೆ ಅದನ್ನ ತಗೊಳ್ಳೋಣ ಅಂತ ಮಾರ್ಕೆಟಿಗೆ ಬಂದಿದ್ದೀವಿ. ರಾಘು ಇವಾಗ ಸದ್ಯಕ್ಕೆ ತಗೊಂಡಿರೋ, ಆಮೇಲೆ ಮೈಸೂರಲ್ಲಿ ಚೆನ್ನಾಗಿರೋ ತಗ. ಹ್ಞೂ ಇಲ್ಲೇ ಚೆನ್ನಾಗಿರೋ ತಾಳ ಇದೆಯಾ?
ನೋಡು, ನೀರ್ ಒಂಚೂರು ಹೋಗಲ್ಲ ರಾಗಿದು ನೋಡಿಲ್ಲ.
ಇವಂಗೆ
ನಿಮ್ ಸೈಜ್ ನಿಮ್ ಸೈಜ್ ಆ ಥರ ಬರಲ್ಲ, ಈ ಥರ ಬರುತ್ತೆ. ಎಂಪೈರ್ ಟೂ ಫಿಫ್ಟಿ ಮಾರ ಟೂ ಟ್ವೆಂಟಿ.
ಆ ಥರ ಬೇಡ, ಈ ಥರ ಬೇಕಿದಲ್ಲ.
ಲೋ ದೊಡ್ಡದು ಇದು ಉಂಕಳ್ಳ ರಾಗು. ಅಣ್ಣ ಜಾತ್ರೆ ಜಾತ್ರೆ ಕಲರ್ ಇಲ್ವಾ? ಹಾ ಅಲ್ಲ ಇವನ್ಗೆ ಅದೇ
ಜಾತ್ರೆ ಜಾತ್ರೆ
ಒಂದ್ ಇಪ್ಪತ್ತು ಕಲರ್ ಇರ್ಬೇಕು ಅದರಲ್ಲಿ.
ಇದು ಓಕೆ ಅಲ್ವಾ?
ನಂಗೆ ಗ್ರೀನ್ ಕಲರ್ ಬೇಕಿತ್ತು, ಗ್ರೀನ್ ಕಲರ್ ಇದೆಯಾ?
ಚೆನ್ನಾಗೈತೆ ನೋಡಿದು, ಚೆನ್ನಾಗೈತೆ ಕಣ ರಾಗು.
ಇದೇ ಹಾಕಿ ಬ್ರೋ, ಚೆನ್ನಾಗೈತೆ.
ನೋಡು ಹ್ಯಾಟು ಐತೆ ಜೊತೆಗೆ.
ಹ್ಯಾಟ್ ಹಾಕೊಂಡ್ಬಿಡಿ.
ಆಯ್ತು ತಗೊಂಡ್ ಸಿಕ್ ಸಿಕ್ಕ.
ಬ್ರೋ ಮೂರ್ ಕಾಫಿ, ಮೂರ್ ಕಾಫಿ. ಗೈಸ್ ಅದು ರೈನ್ ಕವರು ಹುಡ್ಕುದ್ವಿ ಹುಡ್ಕುದ್ವಿ ಅಂತೂ ಸಿಗ್ಲೇ ಇಲ್ಲ ಗುರು. ಅಂದ್ರೆ ನಮ್ ರಾಗ್ ಸಿಕ್ತು ಅಂದ್ರೆ ನಮ್ ರಾಗಕ್ ಬೇಕಾಗಿರೋ ತರ ಸಿಗ್ಲಿಲ್ಲ. ಒಂದೊಂದ್ ಕಾಫಿ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈಗ ಇನ್ನೊಂದು ಸ್ಫೂರ್ತಿ ಕಾಫಿಗೆ ಬಂದ್ಬಿಟ್ಟು ಈಗ ಕಾಫಿ ಕುಡಿತಿದೀವಿ. ತಲೆ ಬೇರೆ ನೋವ್ತಿತ್ತು ಲೈಟ್ ಲೈಟ್ ಆಗಿ, ಲೈಟ್ ಲೈಟ್ ಆಗೆಲ್ಲ ಜಾಸ್ತಿನೇ ನೋವ್ತಿತ್ತು. ಕಾಫಿ ಕುಡಿತಿರೋದಕ್ಕೆ ಪರವಾಗಿಲ್ಲ.
ಏ ನಾಗೋ
ಹೇಳ ಏನೋ ಹೇಳ್ತಿದ್ದಲ್ಲ.
ಹೇಳ. ಏ ಈ ಕಡೆ ಹತ್ತು ಬಾ, ಈ ಕಡೆ. ಹಿಡ್ಕೊಂತ ಹೋಯ್ತಾವ. S twenty four ultra mega pro max.
Phone switch off ಮಾಡ್ಕೊಂಡು ಹೋದವ ನೀನು. ಚಾರ್ಜ್ ಇಲ್ಲ.
Charge ಇಲ್ಲ ಅಂತ ಸ್ವಿಚ್ ಆಫ್ ಕಣ ಆಗೋದು.
ಈಗ ಎಲ್ಲಿಗೆ ಹೋಗೋಣ ಚಿರು?
ಅಡಿ ಚಿಕ್ಕಮಗಳೂರು ವಾನ.
ಅದು
ನಾಳೆ ಹೋಯ್ತಾ ಬಾ.
ನಡಿಯಪ್ಪ, ನಾಳೆ ಫುಲ್ ರಜೆ ಹಾಕಿದ್ದೀನಿ ನಾನು, ಕ್ಲಾಸ್ಗೆ ಹೋಗಲ್ಲ.
ಹೌದಾ? ಹೋಗೋಣ, ಬರ್ತೀಯಾ?
ಹೋಗೋಣ ಹೋಗೋಣ.
ಹಾ
ಹಂಗ ಕಾರಲ್ಲಿ ಹೋಗೋದಾ?
ಹ್ಮ್
ಕಾರಲ್ಲಿ ಹೋಗೋಣ ಅಲ್ಲ, ಬೈಕ್ ಬೈಕ್ ಮಜಾ ಕಣ್ಣ.
ಪೆಟ್ರೋಲ್ ಎಲ್ಲ ಡಿವೈಡ್ ಮಾಡ್ಕೊಂಡು ಕಾರಲ್ಲಿ ಹೋಗೋಣ.
ಹಾ ಸರಿ ಆಯ್ತು, ಜೈ ಜೈ.
ಏಯ್, ಇದು ರಾಘು ಒಬ್ನಿಗೆ ಹಾಕಿರೋದು ನಾನು. ರಾಘು ಇಲ್ಲ, ಅವನಿಗೆ ಕಳ್ಸಿ.
ಕಳ್ಸಿದೆ ಅಂತಲ್ಲ,
ರಾಗು ಕಳ್ಸಿರೋದ್ ಕಣ ನಂಗೆ. ಗೈಸ್ ಈಗ ನೀವು ಇದು ವಿಡಿಯೋ ನೋಡಿದ್ರಲ್ಲ, ಇದು ನಂಗೆ ರಾಗು ಕಳ್ಸಿದ್ದು.
ಯಾವ ವಿಡಿಯೋನ?
ಅದೇ ನೀನ್ ಕೂತಿದ್ದಲ್ಲ ಇದು ಬಟ್ಟೆ ಬಟ್ಟೆ ಬಿಚ್ಕೊಂಡ್ ಕೂತಿದ್ದಲ್ಲ.
ಏಯ್, ಅದೇ ಇದೇ ವಿಧಿ, ಅದೇ ರಾಘು ಒಬ್ನಿಗೆ ಕಳ್ಸಿರೋದು.
ಆಗ್ಲಿಲ್ಲ ಅಂದ್ರೆ ಸರತ ನೋಡ್ಲಾ, ವ್ಲಾಗ್ ನೋಡು. ಅಂದ್ರೆ ಸಟ್ ಸಡನ್ ಆಗಿ ಹಾಕ್ತೀನಿ ಅವಾಗ ಅವಾಗ.
ಮುಚ್ಕೊಂಡು ಏನು ಹಾಕ್ಬೇಡ ಸುಮ್ಮನೆ.
ಅಂದ್ರೆ ಈಗ ಹೆಂಗ್ ಗೊತ್ತಿಲ್ಲ ಶರ್ತ, ಈಗ ಯಾವ್ದೋ ಒಂದ್ ಸೀನು, ಈಗ ನಾನು ನಾನು ಅಡ್ಗೆ ಮಾಡ್ತಿದ್ದೆ.
ಏ ಅವೆಲ್ಲ ಯಾಕೆ? ಏ ತಡೀಲಿ ಕೇಳಿಸ್ಕೊ, ನೀ ಹಾಕ್ ಹಾಕೋಷ್ಟು ಇದೈತೆ, ಬಟ್ ಹಾಕ್ಬೇಡ.
ಹಾ
ಏನಕ್ಕೆ ಅವೆಲ್ಲ?
ಏಯ್ ಪಾಪ ವ್ಯೂವರ್ಸ್ ನಗಾಡ್ಲಿ ಕಣ್ಲ.
ಅದು ನಮ್ ಶರತ್ ಅಂದ್ರೆ ಲೈಕ್ ಫೇಮಸ್ ಎಲ್ಲಾ ತರದಲ್ಲೂ. ಬಾಡಿ ಬಿಲ್ಡರ್ ಅಲ್ಲಿ ಬಾಡಿ ತೋರಿಸ್ತಿರೋದು ಅದು. ನಿನ್ ಬಾಡಿ ಜಿಮ್ ಮಾಡ್ತಿರ್ತೀಯಲ್ಲ,
ಹಾ
ಏನೋ ಅದು ಬಾಡಿ ಅದು
ಅದಕ್ಕೆ ಅದು ತೋರ್ಸೋಣ.
ಎಲ್ಲ
ಎಲ್ಲ ಜೋಪಿದ್ದ ಒಂದು.
ಏ ಆಫ್ ಮಾಡು, ಆಮೇಲೆ ನಿನ್ನವೆಲ್ಲ ಹಾಕ್ತೀನಿ, ಆಮೇಲೆ ಚಡ್ಡಿಲಿರೋ. ಮಾಡ್ಬೋದಪ್ಪ.
ಇರಪ್ಪ, ಮೊದಲು ಹುಚ್ಚಿರ್ಬೇಕು.
ಗೈಸ್, ಈ ವೆದರ್ಗೆ ನಮ್ ರಾಘು ಬಾ ಈ ಕಡೆ ಸೀಗೆ ಗುಡ್ಡ ಸೈಡಿಗ ಹೋಗೋಣ ಅಂತ ಅಂದ. ನೋಡಿ ಇಲ್ಲಿ ಸೀಗೆ ಗುಡ್ಡ ಹೆಂಗೈತೆ, ಫುಲ್ಲು ಮೋಡ ಮೋಡ ಮೋಡ. ಓ ಅಲ್ಲಿ ನೋಡ, ಇಲ್ಲಿ ಫುಲ್ ತುಂಬ್ಕೊಂಡೈತೆ ಮೋಡ.
ಸೆಕ್ಸಿ ಇರುತ್ತಲ್ಲ ಹೋದ್ರೆ.
ಏ ಕಾರ್ ಇಲ್ಲವಾ ಹಿಂಸೆ. ನಾನು ಚಿರಂಜೀವಿ ಮತ್ತೆ ರಾಘು ಕಾರಿಂದ ಇಳ್ದಿದೀವಿ. ಇವ್ ನೋಡಿ ಶರತ ನೋಡಿ.
ಬಸ್ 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 ಹೆಂಗ್ಸುತ್ತಾರ ಮಲ್ಕೊಳ್ಳಿ.
ಲಾಕ್ ಮಾಡೋನೆ ಬಡ್ಡಿ ಇವಾಗ ಅದ್ರಲ್ಲೂ.
ಇಲ್ಲಿ ಇಲ್ಲ ಇಲ್ಲಿ.
ಆದ್ರೂ ವೆದರ್ ವೆದರ್ ಮಾತ್ರ ಸೈಕ್ ಐತೆ. ಟೈಮ್ ಎಷ್ಟಾಯ್ತ್ಲಾ? ಓ ಏಳು ಗಂಟೆ ಆಗಕ್ ಬಂದೈತೆ.
ಇಷ್ಟೊಂದು ಬೆಳಕೈತೆ.
ಹ್ಮ್ ಅಲ್ವಾ?
ಹಾಯ್.
ಆಯ್ತು ನನ್ನ ಮನಸ್ಸನ್ನೇ.
ಹ್ಞೂ, ಕಾಲು ಕೆಜಿ ಅವ್ರಿಗೆ ಅಣ್ಣಗೆ ಹಾಕುವ ಐವತ್ತು ಐವತ್ತು.
ಬಾ ಒಳಗೆ, ಒಳಗೆ.
ಗೈಸ್, ಅಲ್ಲಿಂದ ಬರ್ತಾ ಇಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಆತ ಅಲ್ಲ, ಮಿಕ್ಸರ್ ಬಜ್ಜಿ ತಿನ್ನೋಣ ಅನ್ಸಿತ್ತ. ಬಿಸಿ ಬಿಸಿ ಬಜ್ಜಿ, ಬೋಂಡ, ಆಲೂ ಬೋಂಡ.
ಬಿಸಿ ಇಲ್ಲ ಇದು.
ಬಿಸಿಲ್ವಾ?
ಇವು ಬಿಸಿ ಇವ ನೋಡು.
ಯಾವ್ದು ಯಾವ್ದು ಬಿಸಿ ಐತೆ?
ಹೀರೆಕಾಯಿ ಹೀರೆಕಾಯಿ
ಓ ಖಾರ ತಾಳ್ರು.
ಚಳಿಗೆ ಚೆನ್ನಾಗೈತೆ.
ಗೈಸ್, ಆಕ್ಚುಲಿ ಇವತ್ತು ಮನೆಗೆ ಸ್ವಲ್ಪ ಲೇಟಾಗಿ ಬನ್ನ, ಅದಕ್ಕೆ ಸ್ವಲ್ಪ ಮನೇಲಿ ಬೈದ್ರು ಗೈಸ್. ಅದಕ್ಕೆ ಮನೆಗೆ ಬಂದಾದ್ಮೇಲೆ ಏನೋ ವ್ಲಾಗ್ ಏನೋ ಮಾಡಲಿಲ್ಲ ಗೈಸ್. ಎಲ್ಲ ಈ ವ್ಲಾಗು ಎಂಡ್ ಮಾಡೋಣ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಹಾಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೆ take care, tata, bye bye.